ಮುಂಚೆನೆ ನಾನು ಹೇಳ್ದಂಗೆ ನಾನು ಬಹಳ ಬಹಳ ಹಿಂದೆ ಆಕ್ಚುಲಿ ನಾನು ನಾರಾಯಣ ಮಾಡ್ಬೇಕಾಯ್ತು ಮೀಟ್ ಅಲ್ಲಿ ಹೇಳಿದೀನಿ ಬಟ್ ಮೋಸ್ಟ್ಲಿ ಆ ಭಗವಂತಿನ ಇಚ್ಛೆ ಹೀಗಿದ್ದೇನೋ ಇಪ್ಪತ್ತೈದನೇ ಸಿನಿಮಾ ನೀನು ಅವ್ರ ಅವ್ರ ಜೊತೆ ಮಾಡ್ಬೇಕು ಅಲ್ಲಿವರೆಗೂ ಸ್ವಲ್ಪ ಕಲ್ತ್ಕೊಂಡು ಆಮೇಲೆ ಅವ್ರ ಹತ್ರ ಬಾ ಅಂತ ಮೋಸ್ಟ್ಲಿ ಇಚ್ಛೆ ಇತ್ತು ಗೊತ್ತಿಲ್ಲ ಯಾಕೆಂದ್ರೆ ಒಂದ್ ರೀತಿಲಿ ಒಳ್ಳೇದೇ ಆಯ್ತು ಇದನ್ನ ಯಾಕೆಂದ್ರೆ ಅವರು ಅಂತ ದೊಡ್ಡ ಮೇರು ನಟರ ಜೊತೆ ಕೆಲಸ ಮಾಡದಂತ ಒಂದು ನಿರ್ದೇಶಕರು ಅವ್ರ ಜೊತೆ ನಾನು ಮಾಡಬೇಕು ಅಂದರೆ ನನಗೆ ಅಷ್ಟು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೇನೆ ಬೆಟ್ರು ಅದಕ್ಕೋಸ್ಕರ ಬಹುಶಃ ಆ ಭಗವಂತ ಇಲ್ಲಿವರೆಗೂ ನನಗೆ ಏನೋ ಇಪ್ಪತ್ತೈದನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು ಅನ್ನೋದು ಆ ಭಗವಂತನಿಂಚೆ ಸೊ ಹಾಗೆ ತುಂಬ ನಮ್ಮ ಒಂದು ಶೂಟಿಂಗ್ ಟೈಮಲ್ಲಿ ಒಂದು ಕುಟುಂಬದ ಥರನೇ ಇದ್ವಿ ಅಮ್ಮ ಬರೋರು ಸೆಟ್ಗೆ ಜೊತೆಗೆ ಪಂಕಜ್ ಭವಾನಿ ಬ್ರ ಇರೋರು ಸೊ ಒಂದು ತುಂಬ ಕುಟುಂಬದ ಥರ ಇತ್ತು ನಮ್ಮ ಒಂದು ಶೂಟಿಂಗ್ ಸ್ಪಾಟಲ್ಲಿ ಹಾಗೆ ನನ್ನ ನಿರ್ಮಾಪಕರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ವಾತಿಯವರಿಗೆ ಮತ್ತೆ ಕುಮಾರ್ ಅವ್ರಿಗೆ ಸೊ ಹಾಗೆ ನನ್ನ ನಾಯಕ ನಟಿ ಆದಿತಿ ಅವ್ರಿಗೂ ತುಂಬಾ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಕಾರಣ ಅಂತ ಹೇಳಿದ್ರೆ ಅವ್ರಿಗೆ ಬರೋಕ್ ಆಗ್ಲಿಲ್ಲ ಅನ್ಸುತ್ತೆ ಇವತ್ತು ಗರ್ಭಿಣಿಯವರು ಎಲ್ರಿಗೂ ಗೊತ್ತಿರೋ ವಿಷಯನೇ ಅದು ಸೊ ಮೋಸ್ಟ್ಲಿ ಅದಕ್ಕೆ ಕಷ್ಟ ಆಯ್ತೇನೋ ಪರವಾಗಿಲ್ಲ ಬಟ್ ಲೈಕ್ ಅಂಕ್ ಹರ್ ಆಲ್ಸು ಮತ್ತೆ ನನ್ನ ಸಹಕಾರು ನನ್ನ ನಮಸ್ಕಾರಗಳು ಏಕೆಂದರೆ ನಾವು ಏನೇ ಮಾಡ್ಬೋದು ಇವ್ರುಗಳ್ ಸಪೋರ್ಟ್ ಇಲ್ಲ ಅಂದರೆ ನಾವು ಏನು ಮಾಡಿ ಏನು ಕಿತ್ಕೊಳಕಾಗಲ್ಲ ಸ್ಕ್ರೀನ್ ಬಂದು ಸೊ ಹಾಗಾಗಿ ನನ್ನ ಮ್ಯಾನ್ಗೆ ನನ್ನ ಎಡಿಟ್ರಿಗೆ ನನ್ನ ಫೈಟ್ ಮಾಸ್ಟ್ರಿಗೆ ನನ್ನ ಎಂಟೈರ್ ಟೀಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಆಮೇಲೆ ನನ್ನ ನಿರ್ದೇಶಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಏಕೆಂದರೆ ನನ್ನ ಇಪ್ಪತ್ತೈದನೇ ಸಿನಿಮಾ ಅಂತ ನಾನು ಹೆಮ್ಮೆಯಿಂದ ನೋಡ್ಕೋಬೋದು ಈ ಸಿನಿಮಾನ ಯಾಕೆಂದ್ರೆ ಪ್ರತಿಯೊಬ್ಬರು ಇವತ್ತು ಎಲ್ಲೇ ಹೋದಾಗ್ಲೂ ಸರ್ ಕನ್ನಡ ಸಿನಿಮಾದಲ್ಲಿ ಬೇರೆ ಥರ ಚಿತ್ರಗಳು ಬರಲ್ಲ ಬೇರೆ ಕಂಟೆಂಟ್ ಇರೋಂಥ ಸಿನ್ಮಾಗಳು ಬರೋಲ್ಲ ಅಂತ ಹೇಳ್ತಾರೆ ಅಂಥವ್ರಿಗೆಲ್ಲ ಇದು ಉತ್ತರ ಯಾಕೆಂದ್ರೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ನ ತಗೊಂಡು ಸಿನಿಮಾವನ್ನ ಮಾಡಿದ್ದೀವಿ ಆಮೇಲೆ ನಾರ್ಮಲ್ ಆಗಿ ಒಂದು ಕಮರ್ಷಿಯಲ್ ಸಿನ್ಮಾ ಹೇಗೆ ಬರಬೇಕು ಅದನ್ನ ನಾವು ನಾರಾಯಣ್ ಸರ್ ಎಂತ ಮುಂಚಿನ ನೋಡ್ಕೊಂಡು ಕಲ್ತ್ಕೊಂಡ್ಬೋದಿದೀವಿ ಆ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ ಫೈಟು ಸಾಂಗು ಎಮೋಷನ್ಸು ಆಮೇಲೆ ಮಿಸ್ಟ್ರಿ ಇದೆ ಸಿನಿಮಾ ಒಳ್ಳೆ ಕತೆ ಇದೆ ಲಾಸ್ಟ್ ಅಲ್ಲಿ ಇದೆ ಲಾಸ್ಟಲ್ಲಿ ಅಲ್ಲಿ ನನ್ನ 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 ಪರ್ಸನಲ್ ಅನಿಸಿಕೆ ಏನಂದ್ರೆ ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟು ಕ್ಲೈಮ್ಯಾಕ್ಸ್ ಯಾರು ಊಹೆ ಮಾಡದಿರುವಂಥ ಒಂದು ಕ್ಲೈಮ್ಯಾಕ್ಸ್ ಆಮೇಲೆ ಯೂಶಲ್ ಆಗಿ ಕ್ಲೈಮ್ಯಾಕ್ಸ್ ಅಂದರೆ ಹೊಡೆದಾಟ ಪಡೆದಾಟ ಇದ್ದೇ ಇರುತ್ತೆ ಇದರಲ್ಲಿ ಬೇರೆ ತರ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ ನನಗೆ ನನ್ನ ಫೇವ್ರೆಟ್ ಸಿನಿಮಾದಲ್ಲಿ ಅದು ಏಕೆಂದರೆ ಒಬ್ಬ ನಾಯಕ ನಟ ಕ್ಲೈಮ್ಯಾಕ್ಸ್ ಅಲ್ಲಿ ಎಷ್ಟು ಟೆನ್ಷನ್ ತಗೋತಾನೆ ಬೇರೆ ಪಿಕ್ಚರಲ್ಲಿ ತೋರಿಸ್ತಾರೆ ಇದರಲ್ಲಿ ಆರಾಮಾಗಿರ್ತಾರೆ ನಾನು ಅದು ಏನಕ್ಕೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸೊ ಅದು ನನಗೆ ಸಿನಿಮಾ ನೋಡಿದಾಗ ಭಾಳ ಇಷ್ಟ ಆಗೋಯಿತು ಯಾಕೆಂದರೆ ಇಡೀ ನಾಯಕನ ನಾವು ಒಬ್ಬ ಬಿಟ್ಟು ಬೇರೆ ಎಲ್ಲರೂ ಟೆನ್ಷನಲ್ಲಿ ಇರ್ತಾರೆ ಸಿನಿಮಾಲಿಗೆ ಅವ್ನು ಮಾತ್ರ ಆರಾಮಾಗಿರ್ತಾನೆ ಸೊ ಏನಕ್ಕೆ ಅದು ಅಂತ ನೀವು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಐ ತಿಂಕ್ ದಟ್ ವಿಲ್ ಬಿ ದ ಹೈಲೈಟ್ ಆಫ್ ದ ಫಿಲ್ಮ್ ಒಂದು ಡಿಫ್ರೆಂಟ್ ಆಗಿದೆ ಕ್ಲೈಮ್ಯಾಕ್ಸ್ ಚಿತ್ರದಲ್ಲಿ ಸೊ ಹಾಗೆ ಮತ್ತೊಮ್ಮೆ ತಮ್ಮ ಎಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೇಗಿಟ್ಟಿದ್ರು ಇಟ್ಟಿದ್ರು ಇನ್ನು ಮುಂದೆ ಇನ್ನು ಇಪ್ಪತ್ತೈದು ಸಿನಿಮಾಗಳಿಗೂ ನಿಮ್ಮ ಆಶೀರ್ವಾದ ಹಾಗೆ ಇರಲಿ ಎಲ್ಲರ ಹಿರಿಯ ಪತ್ರಕರ್ತರಿಗೆ ನಮ್ಮ ಮೀಡಿಯಾ ಮೈತ್ರರಿಗೆ ತುಂಬು ಹೃದಯದ ಧನ್ಯವಾದಗಳು ಥ್ಯಾಂಕ್ ಯು